ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಿರ್ದೇಶಕ ಶಶಾಂಕ್ ಮತ್ತು ನಟ Darling Krishna ಅವರ ಕಾಂಬಿನೇಷನಲ್ಲಿ ಬರ್ತಾ ಇರುವಂತಹ ಎರಡನೇ ಸಿನಿಮಾ ಅದೇ brat ಸಿನಿಮಾ. ಇದೇ ಅಕ್ಟೋಬರ್ 31ನೇ ತಾರೀಕು ಈ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಭೀಮಾ ಸಿನಿಮಾದಲ್ಲಿ Dragon Manju ಪಾತ್ರದ ಮೂಲಕ ಅಬ್ಬರಿಸಿದಂತಹ ನಟ ಮಂಜು ಅವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಒಂದು ಸ್ಟೈಲಿಶ್ ಲುಕ್ಕಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಟ್ರೈಲರಲ್ಲಿ ನೀವು ಇವ್ರ ಪಾತ್ರ ಹೇಗಿರುತ್ತೆ ಅನ್ನೋದನ್ನು ನೋಡಿರ್ತೀರ. ಅಕಸ್ಮಾತ್ ನೋಡಿಲ್ಲ ಅಂತಂದರೆ ದಯವಿಟ್ಟು brat ಸಿನಿಮಾದ ಟ್ರೈಲರ್ ನೋಡಿ. ಸದ್ಯಕ್ಕೆ ಮಂಜು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಸರ್, ಫಸ್ಟ್ಲಿ ನಮಸ್ತೆ.
ನಮಸ್ತೆ ಸರ್.
ಸೊ ಟ್ರೈಲರಲ್ಲಿ ಒಂದು ಡೈಲಾಗ್ ಹೇಳಿದ್ದೀರಾ, ನನ್ನ ಹೆಸರು ಕೇಳಿದರೆ ಹುಚ್ಚೆ ಹುಯ್ಕೊಳ್ಬೇಕು ಅಂತ ಹೇಳ್ತೀರಾ ಆ್ಯಕ್ಚುಲಿ. ಸೊ ನಿಮ್ಮ ಹೆಸರು ಏನು ಹಾಗಾದರೆ ಅಂತ?
31ನೇ ತಾರೀಕು ಎಕ್ಸ್ಕ್ಲೂಸಿವ್ಲಿ ಎಲ್ಲ ಥಿಯೇಟ್ರಲ್ಲಿ ಹೇಳ್ತೀನಿ.
ಹಾಂ, ಓಕೆ.
ಎಸ್,
ಸೊ ಅಂದರೆ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಚಾನಲಲ್ಲಿ ಹೇಳಲ್ಲ ನೀವು?
ಹಂಗಿಲ್ಲ, ಇಲ್ಲಿ ಹೇಳಿದ್ರೆ ಒಂದು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ.
ಓಕೆ.
ಥಿಯೇಟ್ರಲ್ಲಿ ಹೋಗಿ ನೋಡಬೇಕು ಏನಪ್ಪ ಇವನ ಹೆಸರು ಅಂತ, ಅದಕ್ಕಾಗಿ.
ಸೊ ಭೀಮಾ ಸಿನಿಮಾದಲ್ಲಿ Dragon Manju ಪಾತ್ರದಲ್ಲಿ ಅಬ್ಬರಿಸಿದ್ರಿ ಆ್ಯಕ್ಚುಲಿ. ಸೊ ಈ ಸಿನಿಮಾದಲ್ಲಿ ಒಂಥರ ಸ್ಟೈಲಿಶ್ ಲುಕ್ ಇದೆ ನಿಮ್ಮದು. ಏನು ನೀವು ಈಗ ಕ್ರಿಕೆಟ್ ಥರ ಕಾನ್ಸೆಪ್ಟ್ ಇದೆ ಆ್ಯಕ್ಚುಲಿ ಈಗ ಟ್ರೈಲರ್ ನೋಡುವಾಗ, ಮತ್ತು ಒಂದು ಮಿಡ್ಲ್ ಕ್ಲಾಸ್ ಹುಡುಗನ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸೋ ಸಿನಿಮಾ ಥರ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಪಾತ್ರ ಏನು ಎಕ್ಸಾಕ್ಟ್ಲಿ? Because ಈಗ ಟ್ರೈಲರ್ ಲಾಂಚ್ ಇವೆಂಟ್ ಆಗಿರ್ಬೋದು, ಟೀಸರ್ ಲಾಂಚ್ ಇವೆಂಟಲ್ಲೆಲ್ಲ ಸಖತ್ತಾಗಿ ಅಬ್ಬರಿಸ್ತಾ ಇದ್ರಿ ನೀವು ಆ್ಯಕ್ಚುಲಿ ವೇದಿಕೆ ಮೇಲೆಲ್ಲ.
ಹೌದು.
ಸೊ ಸಿನಿಮಾದಲ್ಲಿ ಯಾವ ರೀತಿ ಅಬ್ಬರಿಸಿರ್ತೀರಾ ಅಂತ?
ಸಿನಿಮಾದಲ್ಲಿ ಇವಾಗ ಬೇರೆ ಸಿನಿಮಾ ಏನೇ ಇದ್ರೂ ವಿಲನ್ ಅಂತ ಬಂದಾಗ ಅವ್ರಿಗೆ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಇರುತ್ತೆ, ರಗಡಾಗಿ ಇನ್ನು ಬೇರೆ ಥರ ಹೇರ್ ಸ್ಟೈಲ್ ಅದೆಲ್ಲನೂ.
ಓಕೆ.
ಸೊ ಶಶಾಂಕ್ ಸರ್ದು ಪಾಯಿಂಟ್ ಆಫ್ ವ್ಯೂಲ್ಲಿ ಬಂದ್ಬಿಟ್ಟು ಈ ವಿಲನ್ ಬಂದ್ಬಿಟ್ಟು ಸ್ಟೈಲಿಶ್ ಆಗಿರಬೇಕು, The same time ಹೀರೋಗೆ ಬಂದ್ಬಿಟ್ಟು ಟಕ್ಕರ್ ಕೊಡೋ ಥರ ಇರಬೇಕು.
ಹೌದು. ಹಾಂ.
ಡ್ರೆಸ್ಸಿಂಗ್ ಸೆನ್ಸಲ್ಲಾಗಲಿ, ಹೇರ್ ಸ್ಟೈಲಲ್ಲಾಗಲಿ, ಒಂದು ಔಟ್ಲುಕ್ಕಲ್ಲಾಗಿ ಆ ಥರ ಇರಬೇಕು ಅಂತ ತುಂಬಾ ಬಂದ್ಬಿಟ್ಟು ಶ್ರಮಪಟ್ಟು ಆ ಗೆಟಪ್ ತೊಗೊಂಬಂದರು ಆ್ಯಕ್ಚುಲಿ.
ಓಕೆ. ಹಾಂ. ಓಕೆ.
ಯಾಕಂದರೆ ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಬಂದು ದೊಡ್ಡ ದೊಡ್ಡ ಹೀರೋಗಳು ಮಾಡಿರ್ಬೋದು, ಇಲ್ಲಿ ಎಷ್ಟೋ ಕಲಾವಿದರು ಮಾಡಿರ್ಬೋದು, ಅವರು ಎಲ್ಲೂ ಅಷ್ಟು ತಲೆ ಕೆಡಿಸ್ಕೊಂಡಿರಲ್ಲ.
ಹ್ಞೂ. ಹಾಂ.
ನನಗೆ ಟ್ರಯಲ್ ನೋಡಿ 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 15 ದಿವಸ ಕಂಟಿನ್ಯೂ ಟ್ರಯಲು ಬರ್ತಾರೆ, ಈ ಡ್ರೆಸ್ ತೋರಿಸ್ತಾರೆ, ಶಶಾಂಕ್ ಸರ್ ಬೇಡ ಬೇರೆ ತೋರಿಸಿ, ರಿಚ್ ಆಗಿರ್ಬೇಕು ರಿಚ್ ಆಗಿರಬೇಕು ಅಂತ.
ಹಾಂ. ಹಾಂ. ಹಾಂ.
ಸೊ ಏನಕ್ಕೆ ಇವ್ರು ಈ ಥರ ಹೇಳ್ತಾರೆ ನನಗೂ ಅರ್ಥ ಆಗ್ತಾಯಿಲ್ಲ. ಆ್ಯಕ್ಚುಲಿ ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೆಂಗೆ ಇವ್ರನ್ನ ವ್ಯೂ ಮಾಡ್ತಾರಂದರೆ,
ಹ್ಞೂ.
ಏನೇ ಇದ್ರೂ ಮುಂದೆ ನೋಡುವಾಗ ಒಂಥರ ರಿಚ್ಚಾಗಿ ಕಾಣಿಸ್ಬೇಕು, ಆ ಒಂದು ರಿಚ್ನೆಸ್ ಇರಬೇಕು, ಈ ಡ್ರೆಸ್ಸಲ್ಲಿ ಬರ್ತಾರಲ್ಲ ಬೇರೆ ಡ್ರೆಸ್ ಕೊಡಿ ಅಂತ.
ಓಕೆ. ಹ್ಞೂ.
ಎವ್ರಿ ಡ್ರೆಸ್ಸು, ಹೇರ್ ಸ್ಟೈಲು, ಮತ್ತು ಒಂದು ಆ್ಯಕ್ಟಿಂಗ್ ಅಂತ ಬಂದಾಗ ನಾವು ಒಂದೊಂದ್ಸಲ ಓವರ್ ಆ್ಯಕ್ಟಿಂಗ್ ಮಾಡಿಬಿಡ್ತೀವಿ, ಒಂದೊಂದ್ಸಲ ಆ್ಯಕ್ಟಿಂಗು ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ.
ಹ್ಞೂ.
ಸೊ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟಿಂಗಲ್ಲಿ ಮಾಡಿಸೋ ಥರ ನನ್ನ ಶಶಾಂಕ್ ಸರ್ ಇದ್ರಲ್ಲಿ ಫುಲ್ ತಯಾರಿ ಮಾಡಿದ್ರು.
ಹ್ಞೂ.
ಸೊ ತುಂಬ ಖುಷಿ ಆಯ್ತು. ಯಾಕಂದರೆ ಅಲ್ಲಿ ಸರ್ ಸಾಕಾ ಸರ್ ಸಾಕು ಅನ್ನೋರು. ನಾನು ಇದೇನಪ್ಪ ಅದು ರೇಟ್ ಕೇಳ್ತಲ್ಲ, ಓಕೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಜಸ್ಟ್ ಮಾನಿಟ್ರ್ ನೋಡಿದಾಗ ಓಕೆ ಈ ಕ್ಯಾರೆಕ್ಟ್ರು ಇಷ್ಟೇ ಮಾಡ್ತಾನೆ, ಇದನ್ನು ಬಿಟ್ಟು ಓವರಾಗಿ ಮಾಡಿದ್ರೆ ಟ್ರ್ಯಾಕನ್ನ ದೂರ ಹೋಗ್ಬಿಡ್ತೀವಿ ಅಂತೇಳ್ಬಿಟ್ಟು ಒಂದು ಇದು ಹೇಳಿದ್ರು.
ಹಾಂ. ಹ್ಞೂ.
ಸೊ ಅದನ್ನು ಕಲ್ತ್ಕೊಂಡೆ ಸರ್ ಹತ್ರ.
ಹ್ಞೂ.
ಅಗೇನ್ ಇದು ಒಂಥರ ಡಿಫ್ರೆಂಟಾಗಿರ್ತದೆ ಕ್ಯಾರೆಕ್ಟ್ರು.
ಓಕೆ.
ಒಂದು ಇಂಗ್ಲೀಷ್ ಮಾತಾಡೋಕ್ಕೆ ಒಂದು ಟೀಚರ್ನ ಬಂದ್ಬಿಟ್ಟು ಮನೇಲೇ ಇಟ್ಕೊಂಡಿರ್ತಾನೆ. ನಾವೆಲ್ಲ ಕಲಿಯುವಾಗ ಸ್ಕೂಲ್ ಹೋಗ್ತಾಯಿದ್ವಿ, ಮಾಸ್ಟ್ರ್ ಹತ್ರ ಕೈ ಕಟ್ಕೊಂಡು ಕೂತ್ಕೊಂಡು <laughs> ಕೇಳ್ತಾಯಿದ್ವಿ. ಇಲ್ಲಿ ಮಾಸ್ಟ್ರು ಕೂತ್ಕೊಂಡು ಕೇಳ್ತಾ ಇರ್ತಾರೆ, ನಾವೇನೋ ಹೇಳ್ತೀವ, ಕಮೆಂಟ್ ಮಾಡ್ತೀವ, ಆರ್ಡ್ರ್ ಕೊಡ್ತೀವ ಅಂತ. ಸೊ ಆ ಥರ ಒಂದು ಕ್ಯಾರೆಕ್ಟರ್, ಒಂದು ಫನ್ನು ಇರುತ್ತೆ, the same time ಆ ಗತ್ತು ಬಿಟ್ಕೊಡಲ್ಲ, ಆ ಒಂದು ಕದರು ಬಿಟ್ಕೊಡಲ್ಲ. ಸೊ ಆ ಥರ ಒಂದು ವಿಲನ್ ಪಾತ್ರದ್ದು.
ಅದೇ ಭೀಮಾ ಸಿನಿಮಾದಲ್ಲಿ ಫುಲ್ ಒಂಥರ ರಗಡ್ ಸ್ಲಮ್ ರೌಡಿ ಥರ ಇದ್ರಿ, ಇದರಲ್ಲಿ ಫುಲ್ ಕ್ಲಾಸ್ ರೌಡಿ ಥರ ಕಾಣಿಸ್ಕೊಂಡಿದ್ದೀರಾ. ಕಾಸ್ಟ್ಯೂಮ್ಸ್ ಬಗ್ಗೆ ಹೇಳಿದ್ರಿ, ಸಾಕಷ್ಟು ನಿಮಗೆ ಡಿಸೈನ್ ಮಾಡಿದ್ದಾರೆ ಪ್ಲ್ಯಾನ್ ಮಾಡಿಕೊಂಡು ಅಂತೆಲ್ಲ. ಎಷ್ಟು ಖರ್ಚಾಗಿದೆ ಸರ್ ನಿಮ್ಮ ಕಾಸ್ಟ್ಯೂಮಿಗೆ ಅಂದಾಜು?
ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತು ಪ್ರೊಡ್ಯೂಸರ್ ಸರ್ ಕೇಳಬೇಕು, ಯಾಕಂದರೆ ಅವ್ರದ್ದೇ ಫುಲ್ಲು ಎಲ್ಲ, ನಮ್ಮದು ಟೋಟಲಿ ಐಡಿಯಾ ಇಲ್ಲ. ಸೊ ಅಗೇನ್ ಎಲ್ಲನೂ ಬಂದ್ಬಿಟ್ಟು ರಿಪೀಟ್ ಎಲ್ಲೂ ಕಾಣಿಸಲ್ಲ. ಯಾವುದಾದ್ರೂ ಒಂದು ಇಂಟರ್ನ್ಯಾಷನಲ್ ಮಾಡಲ್ ಇದರಲ್ಲಿ ನೋಡಿರ್ಬೋದು ಆ ಕಾಸ್ಟ್ಯೂಮ್ಸ್ ಸೇಮ್ ಅದು ಫುಲ್ಲು ಆ ಥರ. ಸೊ ಅಲ್ಲಿಂದ ನಾವು ತೊಗೊಂಬಂದ್ರು, ಇದೇ ಬೇಕು ಅಂತ ಹೇಳ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಮಾಡಲ್ದು ಡ್ರೆಸ್ನ ತೊಗೊಂಡು ಇಲ್ಲಿ ಮಾಡವ್ರೆ. ಸೊ ಅವರು ಕಾಸ್ಟ್ಯೂಮ್ ಡಿಸೈನ್ ಕೊಟ್ಟಾಗ ಸರ್ ಇದಕ್ಕಿಂತ ಸೂಪರಾಗಿ ಮಾಡ್ತೀನಿ ಅಂತ ಅವರು ಅಚ್ಚುಕಟ್ಟಾಗಿ ಡಿಸೈನ್ಸ್ ಎಲ್ಲ ಮಾಡಿದ್ರು. ಅಗೇನ್ ಈ ಪಾತ್ರದಲ್ಲಿ ಒಂದು ಹೈಲೈಟ್ ಏನಂದರೆ, ಇನ್ನು ಮುಂದೆ ನಾವು ಮಾಡೋಕ್ಕಾಗುತ್ತಾ ಗೊತ್ತಿಲ್ಲ ಈ ಥರ.
ಹೌದಾ?
ಹೌದು. ಸೊ ಇನ್ನು ಮುಂದೆ ಈ ಥರ ಒಂಥರ ಒಂದು ಯೂನಿಕ್ ಆಗಿರುತ್ತೆ ಇದು ಒಂದು ಸ್ಟೈಲು, ಮತ್ತು ಈ ವಾಕಿಂಗ್ ಸ್ಟೈಲ್ ಆಗಲಿ, ಒಂದು ಮಾತು ಅಷ್ಟೇ ರಿಸ್ಟ್ರಿಕ್ಟೆಡ್ ಆಗಿ ಇರಬೇಕು. ಅದೆಲ್ಲ ಇನ್ನೊಂದು ಮೂವಿಯಲ್ಲಿ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಸೊ ಈ ಮೂವಿಯಲ್ಲಿ ತುಂಬ ಎಂಜಾಯ್ ಮಾಡಿ ಮಾಡಿದೆ.
ಓಕೆ, ಎಸ್. ಅಂದರೆ ಮೇಯ್ನ್ ಏನಂತಂದರೆ ನಮಗೆ ಟ್ರೈಲರಲ್ಲಿ ನೋಡುವಾಗ ತುಂಬ ಕ್ವರ್ಕಿನೆಸ್ ಇದೆ. ವಿಲನ್ ಆಗಿದ್ದರೂ ಕೂಡ ಒಂದು ಸ್ವಲ್ಪ ಕಾಮಿಡಿ ಥರ ಅನಿಸುತ್ತೆ, ಒಂದು ಹ್ಯೂಮರಸ್ ಆಗಿ ಕಾಣಿಸ್ಕೊಳ್ತಾರೆ ಈ ವಿಲನ್ ಪಾತ್ರ ಅಂತ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಪಾತ್ರಕ್ಕೆ ಪ್ರಿಪರೇಷನ್ ಹೇಗಿತ್ತು ನೀವು? Because ಈಗ ಭೀಮಾದಲ್ಲಿ ರೌಡಿ ರೌಡಿ ಟೈಪ್ಸ್ ಅಷ್ಟೇ, ವಿಲನ್ನು ವಿಲನ್ ಅಷ್ಟೇ, ಅಲ್ಲಿ ಏನು ವೇರಿಯೇಷನ್ ಇಲ್ಲ ಕ್ಯಾರೆಕ್ಟ್ರಲ್ಲಿ. ಇದರಲ್ಲಿ ಸಾಕಷ್ಟು ವೇರಿಯೇಷನ್ ಇದೆ, ಸ್ವಲ್ಪ ಕಾಮಿಡಿನೂ ಮಾಡೋಕ್ಕೆ ಬರುತ್ತೆ, ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತಿರೋದು. ಸೊ ಅಂದರೆ ಮಜಾ ಕೊಡುತ್ತೆ ಒಂಥರ ಕ್ಯಾರೆಕ್ಟರ್, ಆ ಥರ ಇದೆ ಅಂತ ಅನಿಸ್ತಾ ಇದೆ ಆ್ಯಕ್ಚುಲಿ ಟ್ರೈಲರ್ ನೋಡುವಾಗ. ಹೆಂಗಿತ್ತು ಪ್ರಿಪ್ರೇಷನ್ ನಿಮಗೆ?
ಫಸ್ಟ್ ಆಫ್ ಆಲ್ ನನಗೆ ಭೀಮಾಗೆ ಬಂದ್ಬಿಟ್ಟು ಹೊಸಬ ನಾನು. ಸೊ ಅದರಲ್ಲಿ ಏನು ಪ್ರಿಪ್ರೇಷನ್ ಮಾಡಿದ್ದಾರೆ, ಅಲ್ಲಿ ಏನು ಕಲ್ತಿದ್ದೀನಿ, ಅದ್ರ ಮೂಲಕ ಈ ಸಿನಿಮಾದಲ್ಲಿ ತುಂಬ ನನಗೆ ಯೂಸ್ಫುಲ್ ಆಯಿತು. So again Shashank sir homework ತುಂಬ ಮಾಡಿಸಿದ್ರು. ಅಗೇನ್ ಬಂದ್ಬಿಟ್ಟು ನನಗೆ ರಿಹರ್ಸಲ್ ಇಟ್ಟರು, ಹೊಸ್ದಾಗಿತ್ತು ರಿಹರ್ಸಲ್, ನಾನು ಮಾಡಲಿಲ್ಲ ನಾನು. ಅಲ್ಲಿ ಬೇರೆ ಥರ ರಿಹರ್ಸಲ್ ಮಾಡಿದ್ರು. ಮನೇಲೇ ಕೂತ್ಕೊಂಡು ಒಂದು ತನ್ನ ಮಗುನ ಹೆಂಗೆ ನಾವು ಆಚೆ ಮುದ್ದು ಮಾಡ್ಕೊಂಡು ಮಾಡ್ಕೊಡ್ತೀವಿ ಅದನ್ನು ದುನಿಯಾ ಸರ್ ಮಾಡಿಬಿಟ್ರು. ನನಗೆ ಕಷ್ಟ ಅನ್ಸೋಕೆ ಗೊತ್ತಾಗಿಲ್ಲ ಅಲ್ಲಿ. ಇಲ್ಲಿ ಬಂದು ಒಂದು ಹಾಲ್ ಬುಕ್ ಮಾಡಿ, ಹಾಲ್ ಸ್ಕ್ರಿಪ್ಟ್ ಪೇಪರ್ ಇಟ್ಕೊಂಡು ಎಲ್ಲರೂ ಅಸಿಸ್ಟೆಂಟ್ ಡೈರೆಕ್ಟ್ರು, ಡೈರೆಕ್ಟರ್ ಸರು ಎಲ್ಲ ಬಂದು ಮಾಡೋವಾಗ ಒಂಥರ ಡಿಫ್ರೆಂಟ್ ಅಂತ. ಮತ್ತು ಅಗೇನ್ ಅವ್ರು ಮಾಡಿ ನಾನು ತೋರಿಸಿದ್ರು ಅಲ್ಲೇ.
ಓಕೆ.
ಸೊ ಅದೆಲ್ಲಿ ಹೆಲ್ಪ್ಫುಲ್ ಆಯ್ತಂದರೆ, ನಾವೇನೇ ನಾವು ರೀಟೇಕ್ ಕೇಳ್ತೀವಿ, ಇನ್ನೊಂದು ಕೇಳ್ತೀವಿ ಅಂದರೆ ಟೈಮ್ ವೇಸ್ಟ್ ಆಗುತ್ತೆ, ಅಲ್ಲಿ ಎಲ್ಲರದು ಎಫೆಕ್ಟ್ ವೇಸ್ಟ್ ಆಗುತ್ತೆ. ನಾವು ಅದನ್ನು ರಿಪೀಟ್ ರಿಪೀಟ್ ಮಾಡಿದಾಗ ಎಲ್ಲೋ ಒಂದು ಕಡೆ ಎಲ್ಲರಿಗೂ ಒಂಥರ ಯಾವುದೋ ಒಂದು ಕಳ್ಕೊತೀವಿ, ಒಂದೊಂದು ಕ್ಷಣನ ಕಳ್ಕೊತೀವಿ. ಸೊ ಅದು ಆಗಬಾರ್ದು ಅನ್ನೋ ಒಂದು ಇದ್ದರೆ ಅದು ಫಸ್ಟ್ ಆಫ್ ಆಲ್ ನಾವು ರಿಹರ್ಸಲ್ ಮಾಡೋದ್ರೆ ಅದು ನಾವು ಅಲ್ಲೇ ಇರ್ತೀವಿ. ಸೊ ಕ್ಯಾರೆಕ್ಟರ್ನ ಫಸ್ಟ್ ತಲೆ ತುಂಬಿದ್ರು.
ನೋಡಿ ಮಂಜು ಅವರೇ, ಈ ಥರ ಇರ್ತಾರೆ ಅವರು, ಸೊ ಈ ಥರ ಕ್ಯಾರೆಕ್ಟ್ರ್ ಅವರು, ಸೊ ಅವ್ರು ಇದನ್ನೇ ಮಾಡ್ತಾರೆ, ಇದನ್ನು ಬಂದ್ಬಿಟ್ಟು ಈ ರೀತಿ ಮಾಡ್ಬೋದು ಅವರು ಅಂತೇಳ್ಬಿಟ್ಟು ಒಂದು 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 ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಸೊ ಆ್ಯಕ್ಟಿವಿಟಿನೆಲ್ಲ ಬಂದ್ಬಿಟ್ಟು ಅವ್ರು ನನಗೆ ಫಸ್ಟ್ ಪರ್ಫಾರ್ಮ್ ಮಾಡಿ ತೋರಿಸ್ತಾರೆ. ಹಾಗೆ ನಾನು ಅದನ್ನು ತಗೊಂಡು ನಾನು ಅದನ್ನು ಪರ್ಫಾರ್ಮ್ ಮಾಡ್ತೀನಿ. ಸೊ ಆ ಥರ ಬಂದ್ಬಿಟ್ಟು ತುಂಬ ವಿಭಿನ್ನವಾದ ಇದೆಲ್ಲ ನನಗೆ ಕಲ್ಸ್ಕೊಳ್ಳೋ ರೀತಿ ಏನೇನು ಮಾಡ್ಬೇಕು ಎಲ್ಲನೂ ಮಾಡಿದ್ರು ಶಶಾಂಕ್ ಸರು. ಸೊ ಆ ಥರ ತುಂಬ ಡಿಫ್ರೆಂಟ್ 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 ಇರುತ್ತೆ ನಮ್ಮ cinema full.
So ಇನ್ನು Darling Krishna ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ ಅನುಭವ, ಜೊತೆಗೆ ಯಾರೆಲ್ಲ ಕಲಾವಿದರ ಜೊತೆಗೆ ನೀವು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ಹೆಂಗಿತ್ತು experience?
First of all Darling Krishna sir ತುಂಬ thank you. ಏನಕ್ಕಂದರೆ ಇವಾಗ ಒಂದು ಹೀರೋ ಅಂತ ಬಂದಾಗ ಅವ್ರದ್ದು ಒಂದು ಸೀನಿಯಾರಿಟಿ ತೋರಿಸ್ಕೊತಾರೆ, ಇನ್ನೊಂದು ಮಾಡ್ತಾರೆ. ಅದು ನಾನು ಇದುವರೆಗೂ ಎಲ್ಲೂ ಫೇಸ್ ಮಾಡಿಲ್ಲ. ಅದೇ ಥರ ಈ ಸಿನಿಮಾದಲ್ಲೂ ನಾನು ಫೇಸ್ ಮಾಡಿಲ್ಲ ಅದನ್ನು. Full friendly sir, full jovial, full friendly, ಭಯಂಕರ ಕಾಮಿಡಿ ಮಾಡೋರು. ನಾವು ಫನ್ ಮಾಡ್ತಾಯಿದ್ವಿ. ಮತ್ತು ರಮೇಶ್ ಇಂದಿರಾ ಸರ್ ಅವ್ರದ್ದು ನಂದು ಎರಡನೇ ಕಾಂಬಿನೇಷನ್ ಸರ್ ಜೊತೆ.
ಹೌದು.
ನಾನು ಫಸ್ಟು ಸಿನಿಮಾದಲ್ಲಿ ಅಷ್ಟು ಕಾಂಬಿನೇಷನ್ ಇಲ್ಲ, ಒಂದು ಚೂರು ಎಲ್ಲೋ ಒಂದು ಕಡೆ ಬಿಟ್ಟಾಗಿತ್ತು. ಇಲ್ಲಿ ಫುಲ್ ಪ್ಲೆಜ್ಜು ಸರ್. ಅವರಂಥ ಫನ್ ನಾನು ಎಲ್ಲೂ ನೋಡಿಲ್ಲ ಸರ್, ಭಯಂಕರ ಫನ್ನು. ಅದೊಂದು ಸೀನ್ ಕೊಟ್ಟಿರ್ತಾರೆ, ನಾವೆಲ್ಲ ಮಾಡಿರ್ತೀವಿ. ಆಮೇಲೆ ನಾವಿಬ್ಬರು ಮಾತಾಡ್ಕೊತೀವಿ, ಸರ್ ಇದನ್ನು ಒಂಚೂರು ಹಿಂಗೆ ಮಾಡೋಣ ಸರ್, ಇದನ್ನೊಂಚೂರು ಡೈರೆಕ್ಟರ್ ಸರ್ ಹತ್ರ ಹೋಗ್ಬಿಟ್ಟು, ಸರ್ ಸ್ವಲ್ಪ ನಾವು ಇದನ್ನು ಹಿಂಗೆ ಚೇಂಜ್ ಮಾಡೋಣ ಅಂದ್ಕೊಂಡಿದ್ವಿ, ನೀವು ಚೇಂಜ್ ಮಾಡೋದೇ ಬೇಡ, ಅಷ್ಟೇ ಮಾಡಿ ಅನ್ನೋರು.
ಓಕೆ.
ಭಯಂಕರ ಇಂಪ್ರೂವೈಸ್ ಮಾಡ್ತಾಯಿದ್ವಿ. ಯಾಕಂದರೆ ನಮಗೆ ಅಷ್ಟು ಫ್ರೀಡಮ್ ಇತ್ತು ಸೆಟ್ಟಲ್ಲಿ, ಯಾವುದೂ ರಿಸ್ಟ್ರಿಕ್ಷನ್ ಇದ್ದಿಲ್ಲ. ಅಷ್ಟು ಫ್ರೀಡಮ್ ಆಗಿ ನಮ್ಮದು ಒಂಚೂರು ಇದೆ ಅಲ್ಲಲ್ಲಿ, ಆದರೆ ಫುಲ್ ಪ್ಲೆಜ್ಜಾಗಿ ಕೊಡೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಫುಲ್ ಪ್ಲೆಜ್ಜಾಗಿ ಕೊಟ್ಟರೆ ಅದು ಟ್ರ್ಯಾಕ್ ಮಾರಿ ಹೋಗ್ಬಿಡುತ್ತೆ. ಸೊ ಕ್ಯಾರೆಕ್ಟರ್ನ ಒಂದು ವೆಯ್ಟು ಅಲ್ಲಿಲ್ಲ ಇದು. ಸೊ ಹಂಗಾಗಿ ಆ ಬ್ಯಾಲೆನ್ಸಿಗೆ ಹೋಗ್ಬೇಕಂತ ಶಶಾಂಕ್ ಸರ್ದು ಒಂದಿದು. ಸೊ ನಮ್ಮದು ತೊಗೊಂಡ್ರು, ಅಟ್ the same time ಅವ್ರದ್ದು ಏನು ಆ ಕ್ಯಾರೆಕ್ಟರ್ಗೆ ಏನು ಆ ವೆಯ್ಟ್ ಬೇಕೋ ಅದನ್ನು ಎಲ್ಲೂ ಶಶಾಂಕ್ ಸರ್ ಬಿಟ್ಕೊಟ್ಟಿಲ್ಲ, ಎಲ್ಲೂ ಇದು ಮಾಡಿಲ್ಲ. ಸೊ ಆ ಥರ ನನಗೆ ಆ ಕ್ಯಾರೆಕ್ಟರ್ ಸಪೋರ್ಟು ತುಂಬ ಚೆನ್ನಾಗಿತ್ತು. ಅಚ್ಯುತ್ ಸರ್ ಬಂದಿದ್ದರು, ಅಚ್ಯುತ್ ಸರ್ ತುಂಬ ಫ್ಲೆಕ್ಸಿಬಲ್. ಇವಾಗ ಎಲ್ಲರೂ ಅಷ್ಟೇ ಸರ್, ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವರು ಎಲ್ಲರೂ ಫ್ಲೆಕ್ಸಿಬಲ್ ಆಗಿದ್ದರು. ಮತ್ತು ಎಲ್ಲರೂ ಬಂದ್ಬಿಟ್ಟು ಎಲ್ಲೂ ಎಲ್ಲೂ ಒಂದು ಕಡೆ ನಮ್ಮನ್ನು ಬೇಜಾರು ಮಾಡಿಲ್ಲ. ಹಂಗಂದ್ರೆ ನಮ್ಗೆ ಇಂಟ್ರಾಕ್ಟೇ ಮಾಡೋಕ್ಕಾಗಲ್ಲ, ಒಂದು ಬಾಂಡಿಂಗೇ ಬೆಳೆಯಲ್ಲ. ಸೊ ಹಂಗಾಗಿ ತುಂಬ ಕೋಆಪ್ರೇಟಿವ್ ಮಾಡಿದಲ್ಲ ಸರ್.
ಓಕೆ. ಸೊ ಅಂದರೆ ಈಗ ನೀವು ಡಬ್ಬಿಂಗ್ ಟೈಮಲ್ಲಿ ಸಿನಿಮಾ ನೋಡಿರ್ತೀರ, ನಿಮಗೆ ಯಾವ ಪರ್ಟಿಕ್ಯುಲರ್ ಸೀನ್ ಅಂದರೆ ಜನಗಳಿಗೆ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ, ನೀವು ಪರ್ಫಾರ್ಮ್ ಮಾಡಿರೋದು ಅಂತ ಅನಿಸಿದೆ? ಪ್ಲಸ್ ಈಗ ಫೈಟ್ಸ್ ಅಂತೆಲ್ಲ ಬಂದಾಗ ಯಾವ ರೀತಿ ಚಾಲೆಂಜಸ್ ಇತ್ತು ನಿಮಗೆ, ಯಾವ ರೀತಿ ಫೈಟ್ಸ್ ಬಂದಿದೆ ಅಂತ?
ಫೈಟ್ಸು ಆ್ಯಕ್ಚುಲಿ ನಾನು ಜಿಮ್ಮಲ್ಲಿ ಬಂದ್ಬಿಟ್ಟು ಕಾರ್ಡಿಯೋ ವರ್ಕೌಟ್ ಮಾಡೋದು ಸ್ವಲ್ಪ ಕಡಿಮೆ, ವಾಕ್ ಮಾಡೋದಾಗಲಿ ಮತ್ತು ಅದರ್ ಕಾರ್ಡಿಯೋ ವರ್ಕೌಟ್ಸು ಯಾವುದೂ ಮಾಡಲ್ಲ.
ಡೈರೆಕ್ಟ್ ವೆಯ್ಟ್ಸ್ ಮಾತ್ರ.
ಡೈರೆಕ್ಟು ವೆಯ್ಟ್ಸು ಅದರಲ್ಲೇ ಪಳಗಿಬಿಟ್ವಿ ಬಾಡಿ ಬಿಲ್ಡರ್ ಆಗಿದ್ದರಿಂದ. ಸೊ ಇಲ್ಲಿ ಅದು ಏನು ಅಂದ್ಕೊಂಡ್ರೋ ಶಶಾಂಕ್ ಸರ್ ಗೊತ್ತಿಲ್ಲ, ತೋಟ ನೋಡಿಲ್ಲ, ಯಾವ ಸರ್ಫೇಸು ಏನು ನೋಡಿಲ್ಲ, ಓಡು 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 ಅಂತ ಓಡಿಸಿದ್ರು.
ಓಕೆ.
ಅಗೇನ್ ಫನ್ ಅಂದರೆ ನಾವು ಯಾವ್ಯಾವ ಸೀನ್ ಕಾಣಿಸ್ಕೋತೀವೋ ಅಲ್ಲೆಲ್ಲರೂ ಲೈಕ್ ಮಾಡ್ತಾರೆ, ಆ ಥರ ಒಂದು ಫನ್ನು. ಅಗೇನ್ ಬಂದಿರೋ ಕೂಡ ನಾನು ಬಂದರೂ ಅಷ್ಟೇ, ಮತ್ತು ಅಗೇನ್ ನಮ್ಮ Darling Krishna ಸರ್ ಬಂದರೂ ಅಷ್ಟೇ, ಫುಲ್ ನಗು ಇರುತ್ತೆ. 101% ಎಂಟರ್ಟೈನಿಂಗ್ ಮೂವಿ, ಇವು ಸೂಪರಾಗಿತ್ತು ಅಂತ ಅನ್ಬೇಕು. ಶಶಾಂಕ್ ಸರ್ ಮೂವಿ ಇದಕ್ಕೆ ಹೇಳೋದು ಸೂಪರ್ ಹಿಟ್ ಅಂತ ಹೇಳ್ತಾರೆ ಅಂತ ಆ ಥರ ಇದೆ cinema full.
Okay. So running ಇತ್ತು ಅಂತ ಹೇಳಿದ್ರೆ, ಸೊ ಫೈಟ್ ಯಾವ ರೀತಿ ಮೂಡ್ ಬಂದಿರುತ್ತೆ ಈ ಸಿನಿಮಾದಲ್ಲಿ? ನಿಮಗೂ Darling Krishna ಅವರಿಗೆ ಅಂದರೆ ಟಗ್ ಆಫ್ ವಾರ್ ಇರುತ್ತಾ ಹೇಗೆ?
ಸೊ ಇದು ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಹ್ಯಾಪನ್ಸ್ ಎಲ್ಲ ಆಗಿದೆ ಈ ಸಿನಿಮಾದಲ್ಲಿ. ಸೊ ಎಲ್ಲರೂ ಬಂದು ಇವಾಗ ಸಿನಿಮಾದಲ್ಲಿ ಇವಾಗ ವಿಲನ್ ಬರ್ತಾರೆ ಅಂದರೆ ಹೊಡೆದಾಟ ಇರುತ್ತೆ, ಅದು ಇದು ಇರುತ್ತೆ. ಇಲ್ಲ, ಅದರಲ್ಲೂ ಸ್ವಲ್ಪ ಝಲಕ್ಕಿರುತ್ತೆ. ಅದನ್ನು ಭಯ ಪಡಿಸೋದು ಇವಾಗ ಹೊಡೆದೇ ಭಯ ಪಡಿಸ್ಬೇಕಂತಿಲ್ಲ, ಬೇರೆ ಒಂದು ಡೈಲಾಗಲ್ಲೋ ನೋಡೋದ್ರಲ್ಲೋ ಅವರ ಆ್ಯಕ್ಟಿವಿಟಿಯಲ್ಲೋ ಒಬ್ಬನ್ನ ಹಾರ್ಮ್ ಮಾಡಿ ಭಯ ಪಡಿಸ್ಬೇಕಂತಿಲ್ಲ, ಮಾತಲ್ಲೇ ಭಯ ಪಡಿಸೋದು. ನಮ್ಮ ಶಿವಣ್ಣ ಹೇಳೋ ಥರ ಕಣ್ಣಲ್ಲೇ ನೋಡಿ ಭಯ ಪಡಿಸೋದು, ಆ ಥರ ಒಂದು ವಿಷಯಗಳೆಲ್ಲ ಇದ್ರಲ್ಲಿ ತುಂಬ ಅಡಗಿದೆ. ಹಾಗೆ ಫೈಟು ಚೆನ್ನಾಗಿ ಬಂದಿದೆ ಸರ್. ಫೈಟು ಒಂದು 3 ಫೈಟ್ ಇದೆ, 3 ಫೈಟು ಚೆನ್ನಾಗಿ ಬಂದಿದೆ.
ಓಕೆ.
ಹಾಗೇನು ತುಂಬ ಅಚ್ಚುಕಟ್ಟಾಗಿ ಓವರಾಗಿ ಈ ಹೀರೋಯಿಸಮ್ ತೋರಿಸ್ಕೊಂಡು ಅದು ಬೇಡ, ಇಷ್ಟು ಬೇಕು ಇಷ್ಟೇ. ಇವಾಗ ನನ್ನ ಹೊಡೆಯೋಕ್ಕೆ ಅದು ಬಂದ್ಬಿಟ್ಟು ಚಾಲೆಂಜಿಂಗ್ ಆಗಿತ್ತು ಸರ್, ಇವ್ರನ್ನ ಹೆಂಗೆ ನಾವು ಡಿಫೀಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಒಂದು ಗ್ರ್ಯಾಬ್ ಮಾಡಿ ಮತ್ತು ಫೈಟ್ ಮಾಸ್ಟರ್ಗೆಲ್ಲ ಮಾತಾಡಿ ಅದೊಂದು ಇದು ಮಾಡಿ ಬೆಳಿಗ್ಗೆ 6 ಗಂಟೆಗೆಲ್ಲ ಸೆಟ್ಟಲ್ಲಿದ್ದು ಫಸ್ಟು ಒಂದ್ಸಲ ರಿಹರ್ಸಲ್ ಮಾಡಿ, ಯಾರಿಗೂ ಏಟ್ ಬೀಳಬಾರ್ದಂತ ರಿಹರ್ಸಲ್ ಮಾಡಿ, ಈ ಥರ ಈ ಥರ ಬರೋದು ಸೀನು ಹಿಂಗೆ ಬೀಳಬೇಕು, ರೋಪ್ಸು ಶಾರ್ಟ್ಸ್ ಇದೆಲ್ಲ ಮಾಡಿ ತುಂಬ ಹುಷಾರಾಗಿ ಮಾಡಿದ್ರು. ಯಾರಿಗೂ ಏನೂ ಒಂದು ಚೂರು ಸ್ಕ್ರ್ಯಾಚ್ ಇಲ್ಲದೆ ಫೈಟ್ ಮುಗಿಸ್ಕೊಂಬಂದಿದ್ವಿ. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮುಗ್ದಿದೆ ಸರ್.
ಓಕೆ. ಸೊ ಈಗ ಗಂಗಿ ಗಂಗಿ ಸಾಂಗ್ ಲಾಂಚ್ ಇವೆಂಟಲ್ಲಿ ನಿಮ್ಮದೇ ಹವಾ ಇತ್ತು ಆ್ಯಕ್ಚುಲಿ. ನೀವೇ ಡ್ಯಾನ್ಸ್ ಎಲ್ಲ ಮಾಡಿದ್ರಿ ಸ್ಟೇಜ್ ಮೇಲೆ ಹೋಗಿ.
ಹೌದು,
ಸಿನಿಮಾದಲ್ಲಿ ಏನಾದರೂ ನಿಮಗೆ ಡ್ಯಾನ್ಸ್ ಮಾಡೋ ಅವಕಾಶ ಎಲ್ಲ ಸಿಕ್ಕಿದೆಯಾ ಹೇಗೆ?
ಅದೇ ಸರ್, ಅದೊಂದು ಬೇಜಾರು. ಪಾಪ ಇವರು ನಮ್ಮ ಹೀರೋ ಸರ್ಗೆ ತುಂಬ ಬೇಜಾರಾಗಿದೆ. ದಯವಿಟ್ಟು ಯಾವ ಹೀರೋಗೂ ಆ ಥರ ಕಷ್ಟ ಕೊಡಬೇಡಿ, ಯಾಕಂದರೆ ಅವರು ಐಟಮ್ ಸಾಂಗು ನಮಗೆ ಬೇಡ, ಫೋರ್ಸಬಲಿ ಆಡಿಸ್ತಾರೆ ಅಂತ ಹೇಳ್ತಾರೆ. ಆ ಕಷ್ಟ ಏನಿದ್ರು ವಿಲ್ಲನ್ಸ್ಗಳು ನಾವು, ನಮ್ಮ ಥರ ಇರೋರು ಏನೋ ನಾವು ನಮ್ಮ ಕೈಯಲ್ಲಾಗಿದ್ದನ್ನು ನಾವು ಐಟಮ್ ಸಾಂಗ್ ನಮಗೆ ಅಂತ ಬರೆದಿಟ್ಟಿದ್ದದು.
ಹೌದಾ?
ಹೌದು, ಅದು ಅಂದರೆ ಲೈಕ್ ಐಟಮ್ ಸಾಂಗ್ ಅಂದರೆ ವಿಲ್ಲನ್ನೇ ಆಡಬೇಕು. ಇದೇನು ಹೀರೋಗೆ ಈ ರೊಮ್ಯಾಂಟಿಕ್ ಸಾಂಗ್ ಇದೆ ಮತ್ತು ಎಮೋಷ್ನಲ್ ಸಾಂಗ್ ಇದೆ, ಎಲ್ಲ ಇರುತ್ತೆ. ನಮಗೆ ಒಂದು ಐಟಮ್ ಸಾಂಗ್ ಇದೆ, ಅದನ್ನು ಇವ್ರು ಕಿತ್ಕೊಂಡು ಮಾಡ್ತಾರೆ. ಅದರಲ್ಲಿ ಹೋಗಿ ಕೇಳಿದೆ, ಏನು ಸರ್ ಈ ಥರ ಐಟಮ್ ಸಾಂಗ್ ನೀವು ಆಡ್ಬಿಟ್ರೆ ಹೆಂಗೆ ಸರ್? ನೋಡಿ ಮಂಜು ಅವರೇ, ನಮ್ಗೆ ಇಷ್ಟನೇ ಇಲ್ಲ ಆಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನಿಮಿಷ ಬಂದೀರಿ ಅಂತ ಹೋಗ್ಬಿಟ್ಟು ಯಾವುದೋ ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾವ್ರೆ. ಇದೇನು ಸರ್ ಇದು ಅಂದರೆ, ಇಲ್ಲ ಒಂದು ನಿಮಿಷ ಬಂದೇ ತಿರ್ಗಾ ಹೋಗೋದು, ಡ್ಯಾನ್ಸ್ ಆಡೋದು ತಿರ್ಗಾ ಬರೋದು, ನೋಡಿ ಇಷ್ಟೆಲ್ಲ ಕಷ್ಟಪಡಿಸ್ತಾರೆ, ನೋಡಿ ಬೆವರು ಸುರಿಸಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ನಿಮಿಷ ಬಂದೆ ಅಂತ ತಿರ್ಗಾ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋದು. ಇದು ಯಾವ ನ್ಯಾಯ ಸರ್ ಇದು? ಇದನ್ನು ದಯವಿಟ್ಟು ಮೀಡಿಯಾ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ, ಡೈರೆಕ್ಟರ್ಸ್ಗೆ, ಪ್ರೊಡ್ಯೂಸರ್ಗೆ, ಪಾಪ ಅವ್ರು ಕಷ್ಟ ಕೊಡಬೇಡಿ. ಎಲ್ಲ ಸಿನಿಮಾದಲ್ಲೂ ಒಂದೊಂದು ಸಾಂಗ್ ಐಟಮ್ ಸಾಂಗ್ ಕೊಡಿ, ನಾವು ಕಷ್ಟಪಟ್ಟು ನಾವೇನೋ ನಮಗೇನೋ ಗೊತ್ತಿರೋ ಡ್ಯಾನ್ಸ್ ಆಡಿಕೊಂಡು ಎಂಟರ್ಟೈನ್ ಮಾಡ್ತೀವಿ. ಹೀರೋಗಳಿಗೆ ಅಷ್ಟು ಕಷ್ಟ ಕೊಡಬೇಡಿ ಪಾಪ ಅವರು. ನಮ್ಮ ಕಡೆಯಿಂದ ಒಂದು ಕಳಕಳಿಯ ವಿನಂತಿ.
ಅದೇ, ಸೊ ನೋಡ್ತಾ ಇರುವಂತಹ ಡೈರೆಕ್ಟರ್ಸ್ ಅಥವಾ ಪ್ರೊಡ್ಯೂಸರ್ಸ್ ಗಮನಕ್ಕೆ ಬಂದಿರುತ್ತೆ Dragon Manju ಅವರ ಆಕಾಂಕ್ಷೆ ಏನು ಅಂತ. ದಯವಿಟ್ಟು ಸರ್, ನಿಮಗೆ ಯಾರು ಬೇಕು ಐಟಮ್ ಸಾಂಗಿಗೆ ನೆಕ್ಸ್ಟ್ ಫಿಲಮ್ಗಳಲ್ಲಿ ಅಂತ? ತಮನ್ ಅವ್ರು ಆ್ಯಕ್ಚುಲಿ ಅವರು ಐಟಮ್ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾರೆ, ಅಂದರೆ ಆ ಥರದ ಸಾಂಗ್ಗಳೆಲ್ಲ ಮಾಡ್ತಿದ್ದಾರೆ. ಕನ್ನಡದವ್ರು ಆಗ್ಬೋದಾ, ಸೌತ್ ಇಂಡಿಯಾ ಬೇರೆ ಸ್ಟಾರ್ಸ್ ಯಾರು
ಸರ್ ಯಾರಾಗಿದ್ದರೂ ಸರಿ, ನಮ್ಗೆ ಈಕ್ವಲಾಗಿ ಆಡ್ತಾರಂದ್ರೆ ಯಾರಿದ್ರು ಸರಿ, ನಾವು ಚಾಲೆಂಜ್ ಮಾಡೋಕ್ಕೆ ರೆಡಿ ಇದ್ದೀವಿ.
ನಿಮ್ಗೆ ಈಕ್ವಲ್ ಆಗಿ ಆಡಬೇಕು
ನಮ್ಗೆ ಈಕ್ವಲಾಗಿ ಆಡಲಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಅವ್ರು ಫ್ಲೆಕ್ಸಿಬಲಾಗಿ ಅವ್ರು ಆಡಲಿ, ನಮ್ಮ ಫ್ಲೆಕ್ಸಿಬಲಾಗಿ ನಾವು ಆಡ್ತೀವಿ.
ಅಷ್ಟೇ.
ಪಾಪ ಹೀರೋಗಳ್ಗೆ ಮಾತ್ರ ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಾ ರಿಪೀಟ್ ಮಾಡಿ, ಆ ಕಷ್ಟ ಕೊಡಬೇಡಿ. ನಮಗೂ ಬಂದ್ಬಿಟ್ಟು ಭಯಂಕರ ದುಃಖ ಆಗ್ತದೆ, ನಮಗೂ ತುಂಬ ನೋವಾಗ್ತದೆ. ಅವರೆಲ್ಲ ಪಕ್ಕದಲ್ಲಿ ಆಡಿಕೊಂಡು ಅವ್ರನ್ನ ಹಿಂಗೆ ಎತ್ತಿ ಸುತ್ತಿಸೋದು ಇದೆಲ್ಲ ನೋಡಿದ್ರೆ ನಾವೇನಕ್ಕಪ್ಪ ಮೈ ಬೆಳೆಸ್ಕೊಂಡಿರೋದು, ಪಾಪ ಅವ್ರಿಗೆ ಕೊಡ್ತಾರಲ್ಲ. ಆ್ಯಕ್ಚುಲಿ ಅವರೊಬ್ಬ ಕ್ರಿಕೆಟ್ ಪ್ಲೇಯರು, ಅವ್ರನ್ನೆಲ್ಲ ಆ ಥರ ಸ್ಟ್ರೈನ್ ಮಾಡಿಸ್ಬೋದು, ವೆಯ್ಟಲ್ಲಿ ಲಿಫ್ಟ್ ಮಾಡಿ ಅದೆಲ್ಲ.
ಹ್ಞೂ ಹೌದು
ನಾವು ಲಿಫ್ಟ್ ಮಾಡ್ಕೊತೀವಿ ವೆಯ್ಟೆಲ್ಲ ಪರವಾಗಿಲ್ಲ, ನಮಗೆ ಹ್ಯಾಬಿಟ್ ಇದೆ, ಜಿಮ್ಮಲ್ಲಿ ಹೋಗಿ ಲಿಫ್ಟ್ ಮಾಡ್ತೀವಿ, ಅದರಲ್ಲಿ ಇದೆಲ್ಲ ಲಿಫ್ಟ್ ಮಾಡಿಬಿಡ್ತೀವಿ. ಕಬ್ಬಣನೇ ಎತ್ತೀವಿ, ಹತ್ತಿನೇ ಎತ್ತಲ್ವಾ, ಆ ಥರ ಇರುತ್ತೆ.
ಹೌದು ಹೌದು, ಕರೆಕ್ಟ್
ಸೊ ಅದನ್ನು ಸ್ವಲ್ಪ ಕನ್ಸಿಡರ್ ಮಾಡಬೇಕು ಎಲ್ಲರೂ.
ಮಾಡ್ತಾರೆ ಸರ್.
ಎಸ್,
ಅಲ್ಲ, ಡೆಫಿನೆಟ್ಲಿ ಈ ವಿಡಿಯೋ ನೋಡಿದ ಮೇಲಂತೂ ಕನ್ಸಿಡರ್ ಮಾಡ್ತಾರೆ.
ಮಾಡಬೇಕು.
ಸೊ ಮುಂದಿನ ಸಿನಿಮಾಗಳಲ್ಲಿ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಸರ್ ನಿಮ್ಮ ಐಟಮ್ ಹಾಡನ್ನ ಆ್ಯಕ್ಚುಲಿ.
ಎಸ್, ಖಂಡಿತ ಸರ್, ಎಕ್ಸ್ಪೆಕ್ಟೇಷನ್ ಮಾಡಿ ಮತ್ತು ಜನರಿಗೆ ಮನರಂಜಿಸೋದಕ್ಕೆ ಎಷ್ಟು ಪ್ರಯತ್ನನೋ ಅದು ಜೀವ ಕೊಟ್ಟು ಮಾಡಬೇಕಂದ್ರೂ ಅದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಯಾಕಂದರೆ ಅವರು ಅನ್ನ ಹಾಕಿ ಆ ತಿಂದು ಅದರಲ್ಲಿ ಬೆಳೆದಿರೋ ದೇಹ ಇದು. ಸೊ ಅವ್ರಿಗೋಸ್ಕರನೇ ಅರ್ಪಣೆ ಮಾಡೋಕ್ಕೆ ರೆಡಿ ಇದೀವಿ ಯಾವಾಗಲೂ, ಸದಾಕಾಲ.
ಎಸ್. ಸೊ ಇನ್ನು ಕೊನೆಯದಾಗಿ ಈಗ ಭೀಮಾ ಸಿನಿಮಾದಲ್ಲಿ ನಿಮಗೊಂದು ಅಂದರೆ ದೊಡ್ಡ ಎಂಟ್ರಿ ಕೊಡಿಸಿದಂತಹ ಒಂದು ಸಿನಿಮಾ ಅದು ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ. ಸೊ ಈ ಸಿನಿಮಾ ಮೂಲಕ ಲೈಕ್ ಜನಗಳು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಪಾತ್ರದ ಮೂಲಕ, ಪ್ಲಸ್ ನಿಮ್ಮ ಕರಿಯರ್ಗೆ ಈ ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಜನ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋಕೆ ಬರಬೇಕು?
ಜನ ಏನು ಕ್ಯಾರೆಕ್ಟರ್ ಏನು ಮಾಡಿದಾನೆ ಇವನು ಅಂತ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಬನ್ನಿ. ಅಗೇನ್ ಬಂದು ಹೊರಗಡೆ ಬಂದು ನೀವು ನಾನು ಇಷ್ಟೆಲ್ಲ ನಾನು ಇಂಟರ್ವ್ಯೂ ಕೊಟ್ಟು ಮಾತಾಡೋದಕ್ಕೆ ಸಾರ್ಥಕ ಅಂತ ಒಂದು ತುಂಬ ವಿಷಯ ಮಾಡಿದ್ದೀವಿ, ಒಂದೆರಡು ಅಂತ ಇಲ್ಲ, ತುಂಬ ವಿಷಯ ಮಾಡಿದ್ದೀವಿ.
ಐಟಮ್ ಡ್ಯಾನ್ಸ್ ಒಂದು ಬಿಟ್ಟು
ಐಟಮ್ ಡ್ಯಾನ್ಸ್ ಒಂದು ಬಿಟ್ಟು ಮಾಡಿದ್ದೀವಿ, ಅದೊಂದು ಎಲ್ಲೋ ಒಂದು ಕಡೆ ಅದು ಒಂದು ಬೇಜಾರು. ಯಾಕಂದರೆ ನೀವು ಹೇಳಿದ್ರಿ ಐಟಮ್ ಸಾಂಗ್ ಫುಲ್ ನೀವೇ ಕಾಣಿಸ್ಕೊಂಡಿದ್ದೀರಾ, ಸ್ಟೇಜ್ ಮೇಲೆ ಆಡಿದ್ದೀರಾ ಅಂತ.
ಸ್ಟೇಜಲ್ಲಿ ಪ್ರೆಸ್ ಮೀಟಲ್ಲಿ.
ಅಲ್ಲಿ ಆಡಿಲ್ವಲ್ಲ, ನಮಗೂ ಡ್ಯಾನ್ಸ್ ಗೊತ್ತು, ನಾವು ಆಡ್ತೀವಿ ಅನ್ನೋದು ಪ್ರೂಫ್ ಮಾಡೋದಕ್ಕೆ. ನಾವು ಯಾರು ಪ್ರೂವ್ ಮಾಡಬೇಕು, ನಮ್ಮನ್ನು ಯಾರು ಇವಾಗ ಬೆಳೆಸ್ತಾ ಇದ್ದಾರೆ ಜನ, ಕರ್ನಾಟಕ ಜನ, ಅವರು ಪ್ರೂವ್ ಮಾಡಬೇಕು, ಅವರು ಪ್ರೂವ್ ಮಾಡಿದ್ದೀವಿ. ಸೊ ಹಂಗಾಗಿ ಅಲ್ಲಾಗಲಿಲ್ಲ, ಇಲ್ಲೂ ಆಡಿದೆ ನಾನು. ಸೊ ಅಗೇನ್ ಈ ಸಿನಿಮಾದಲ್ಲಿ ತುಂಬ ಲವ್, ಕಾಮಿಡಿ, ಎಮೋಷ್ನಲ್ಲು ಮತ್ತು ನಮ್ಮ ಕಡೆಯಿಂದ ಟ್ರಾಜಿಡಿ ತುಂಬ ಇದೆ. ಅಗೇನ್ ಒಂದು ಥ್ರಿಲ್ಲಿಂಗು ಇದೆ, ಎಲ್ಲನೂ ಟೋಟಲ್ ಪ್ಯಾಕೇಜು. ಶಶಾಂಕ್ ಸರ್ ಅಂದರೆ ಇವಾಗ ಅನ್ನ, ಸಾಂಬಾರು, ರಸಮ್ಮು ಮತ್ತು ಮಜ್ಜಿಗೆ, ಲಾಸ್ಟಲ್ಲಿ ಲೈಟಾಗಿ ಉಪ್ಪಿನಕಾಯಿ ಎಲ್ಲ ಮಿಕ್ಸ್ ಮಸಾಲೆ ಹಾಕಿ ಹೊಡೆದ್ರೆ ಹಂಗಿರ್ಬೇಕು, ವಾವ್ ಅನ್ನಿಸ್ಬೇಕು.
ಹೌದು, ಎಲ್ಲ ಮಿಕ್ಸ್ ಮಸಾಲ.
ಸೊ ಆ ಥರ ಫುಲ್ ಪ್ಯಾಕೇಜು ಸಿನಿಮಾ, ನಮ್ಮ ಸಿನಿಮಾ. ಅಗೇನ್ Darling Krishna ಸರ್ ತುಂಬ thank you. ಯಾಕೆಂದರೆ ಅವ್ರ ಸಪೋರ್ಟ್ ಇಲ್ಲದೆ ಇವಾಗ ಒಂದು ಸೀನು ತೆಗಿಯೋಕ್ಕಾಗ್ತಾಯಿದ್ದಿಲ್ಲ ನಮಗೆ. Darling Krishna ಸರ್ ಮತ್ತು ರಮೇಶ್ ಇಂದ್ರ ಸರ್ ಆ್ಯಸ್ ನಮ್ಮ ಗುರುಗಳೇ, ಏನು ಗುರು ಏನು ತಲೆ ಅಂತ ಇದ್ದೆ. ಸೊ ಅಷ್ಟು ಫ್ರೀಡಮ್ ಕೊಟ್ಟರು ಸರ್. ಅವರು ಅಷ್ಟೇ ಭಯಂಕರ ಎಂಜಾಯ್ ಮಾಡಿದ್ರು ನಮ್ಮ ಜೊತೆ. ಅಷ್ಟು ಸೆಟ್ ಫುಲ್ ಅವ್ರು ಇಲ್ಲ ನನಗೊಂದು ಬೇಜಾರಾಗೋದು, ಎಲ್ಲಪ್ಪ ಇಲ್ವಲ್ಲ. ಯಾಕಂದ್ರೆ ಅವರಿದ್ದರೆ ಸೀನಿಯರು, ನಮ್ಮ ಡೈರೆಕ್ಟರ್ ಸರ್ ಜೊತೆ ಸರ್ ಇದು ಮಾಡೋಣ ಅಂತ ಹೇಳಿದ್ರೆ ಅವರು, ಶಶಾಂಕ್ ಸರ್ ಇದು ಮಾಡೋಣ ಬೇಡ, ನಾವು ಹೇಳಿದ ಮಾತ್ರ ಮಾಡಿ ಅಂತ ಹೇಳೋರು. ಸೊ ಅಷ್ಟು ಸೆಟಲ್ ಸೂಪರಾಗಿದ್ವಿ. ಇಷ್ಟೆಲ್ಲ ಎಂಜಾಯ್ ಮಾಡಿ ಇಷ್ಟೆಲ್ಲ ಮಾಡಿ ಮಾಡಿದ್ದೀವಿ. ಖಂಡಿತ ನಾವು ಎಂಜಾಯ್ ಮಾಡಿ ಮಾಡಿದ್ದೀವಿ. ಅದನ್ನು ಬಂದ್ಬಿಟ್ಟು ನಿಮ್ಮನ್ನು ಮನೋರಂಜನೆ ಮಾಡೋದಕ್ಕೆ ಮಾತ್ರ ಖಂಡಿತ ನಿಮ್ಗೆ ಎಂಟರ್ಟೈನ್ ಆಗಿರುತ್ತೆ.
Thank you so much sir. ಹೆಸರಂತೂ ಹೇಳಲಿಲ್ಲ ಸಿನಿಮಾದಲ್ಲಿ ಏನಾಗಿರುತ್ತೆ ಅಂತ, ಬಟ್ ಸಿನಿಮಾಗೆ ಆಲ್ the best, ಒಳ್ಳೇದಾಗಲಿ.
Thank you sir, thank you.
Yes. So ಸ್ನೇಹಿತರೆ, ಇದಾಗಿತ್ತು Dragon Manju ಅವರ ಮಾತುಗಳು. Brat ಸಿನಿಮಾ ಇದೆ 31ನೇ ತಾರೀಕು ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ. ಧನ್ಯವಾದಗಳು.